ಮಾಡಾಕತ್ತಾರ ಪೂರ ಇದು. ಎಲ್ಲ ಪೂರ ಬುಡಕ್ ಗಿಡಕ್ಕದು ಎಲ್ಲ ಚೆಕ್ ಮಾಡಾಕತ್ತಾರ. ಲಾಲ್ ಸಾಬರು ಪೂರ ಇಷ್ಟು ಮಂದಿ ಕರ್ಸೀವಿ ಈಗ ಎಲ್ಲರೂ ಸೇರಿ ನಾವು ಡೆಮೋಕ್ ಅವ್ರನ್ನ ಡೆಮೋ ನೋಡಾಕತ್ತೀವಿ ಈಗ ಇದನ್ನ ಗಾಡಿ. ನಮ್ಮ ಲೈಲ್ಯಾಂಡಿಗೆ ಹೆಡ್ಲೈಟ್ ಎಲ್ಲ ಇಲ್ಲಿ ಸೆಂಟ್ರ್ ಅದಾವು, ಆದ್ರೆ ಇದಕ್ಕೆ ಇಲ್ಲಿ ಕೆಳಗೆ ಕೊಟ್ರ ಪೂರ ಪೂರ ನೋಡ್ರಿ. ಟೈರ್ ಏನು ಸೈಜ್ ಐತಿ ಇದು? ತೆಗಿಲೇ ಟೈರ್ ಸೈಜ್ ಏನೈತಿ ಹತ್ತಪ್ಪ ನೀನು. Welcome back to my channel. ಬೆಳಗ್ಗೆನ ಕಂಪ್ನಿಗೆ ಬಂದೇನಿ. ಬಂದ ಇಲ್ಲಿ ಒಂದು ಸ್ವಲ್ಪ ಇವತ್ತು ಅಶೋಕ್ ಲೇಲ್ಯಾಂಡ್ ಗಾಡಿ ಡೆಮೋಗೆ ಬರತ್ತದಂತ ಫೋನ್ ಮಾಡಿದ್ದ ಮಾಮು ಮತ್ತು ಗಣೇಶ್ ಸಾಬ್ರು ಎಕ್ಸ್ಚೇಂಜ್ ಮಾಡ್ತೀನಿ ಅಂದ್ರೆ ಗಾಡಿ. ಅದಕ್ಕೆ ಅವ್ರಿಗೆ ಫೋನ್ ಹಚ್ಚಿ ಡೆಮೋಗೆ ಕರ್ಸೀವಿ ಗಾಡಿ. ಈಗ ಇಲ್ಲಿ ಬರ್ತೇನೆ ಅನ್ನತ್ತಾರ, ಇನ್ನೂ ಬಂದಿಲ್ಲ. ಬಂದ ಕೂಡಲೇ ಅದೊಂದು ಗಾಡಿ ಡೆಮೋ ನೋಡ್ಬೇಕೀಗ. ಡೆಮೋ ನೋಡಿ ನಾವು ನೋಡೋದಾದ್ರೆ ನೋಡೋನು, ಚೇಂಜ್ ಮಾಡೋದಾದ್ರೆ ನಾವು ನೋಡ್ಬೇಕು ಅನ್ನೋ ಗಾಡಿ ಇದೆ. ಇದ ಗಾಡಿ ನೋಡಕ್ಕೆ ಟ್ರಯಲ್ ನೋಡಕತ್ತಿದ್ವಿ ನಾವು. ಇದ ಗಾಡಿ ಬಂತು ಈಗ ಟ್ರಯಲಿಗೆ. ಹಾಂ ತಗೋಮಾಣ, ಇಲ್ಲೇ ಸೈಡ್ ಹತ್ತಿರಿ, ಇಲ್ಲೇ ಹೇಳ್ತೀರಿ ಬಿಸ್ಲಾಗ ಎಲ್ಲರ.
ಸುಪ್ರ ಸೇಮ್ ಕಾಣತ್ತಿಲ್ಲ.
ಗಾಡಿನ ಒಬ್ಬೊಬ್ರು ಒಬ್ಬೊಬ್ರು ಡೆಮೋ ನೋಡಕತ್ತಾರ. ಈಗ ಸದಾ ಮೋದಾನ ಡೆಮೋ ನೋಡಕ. ಇದ ನೋಡ್ರಿ ಅಶೋಕ್ ಲೇಲ್ಯಾಂಡ್ ಸಾತಿ ಇದೆ ಗಾಡಿ. ಚೊಕ್ಕ ಐತಿ ಸರ್, ನಾನು ಚಲೋ ಐತಿ, ಅಡ್ಡಿಲ್ಲ, ಹೌದಿಲ್ಲ? ಹಾಂ, ಇಲ್ಲೇ ಇಲ್ಲೇ ಹಚ್ಚಾನ, ಇಲ್ಲೇ ಹಚ್ಚಾನ, ಇಲ್ಲೇ ಹಚ್ಚಾನ ಸುಮ್ಮನೆ, ಹೌದಿಲ್ಲ? ಇದು ಅಶೋಕ್ ಲೇಲ್ಯಾಂಡ್ ಸಾತಿ. ಇವತ್ತು ಡೆಮೋ ಕರ್ಸಿವಿ ಅಂತ ತಂದಿದ್ವಲ್ಲ, ಇದ ಬಂದಿದ್ದು ಡೆಮೋ ಗಾಡಿ. ಈಗ ಇದನ್ನು ಡೆಮೋ ನೋಡೀವಿ. ಈಗ ನಾವು ಒಂದೊಂದು ರೌಂಡ್ ನೋಡಿದೇವಿ. ಒಳಗಿಂದದು ಸೈಡಿಂದದು ಪೂರ ತೋರಿಸ್ತೇನೆ ನಿಮ್ಗೆ ಈಗ. ನೋಡ್ರಿ ಇಲ್ಲೇ ಮೊದ್ಲು ಪೂರ ಸೈಡ್ ನೋಡ್ರಿ, ಪೂರ ಸೈಡ್ ಹಿಂಗೈತಿ. ನಮ್ಮ ಲೈಲ್ಯಾಂಡ್ ಇಲ್ಲ ಅಶೋಕ್ ಲೇಲ್ಯಾಂಡ್ ಹಳೆ ದೋಸ್ತ ಸೇಮ್ ಅದ್ರಷ್ಟು ಐತಿ ಎಲ್ಲ. ಪೂರ ಒಂದ್ಸಲ ರೌಂಡ್ ಅಪ್ ಮಾಡೋಣ ಇದನ್ನ. ಇವರೆಲ್ಲ ನೋಡಕತ್ತಾರ ಇನ್ನೂ ಇಲ್ಲಿ. ಪೂರ ರೌಂಡ್ ಆತ. ನಮ್ಮ ಲೈಲ್ಯಾಂಡಿಗೆ ಹೆಡ್ಲೈಟ್ ಎಲ್ಲ ಇಲ್ಲಿ ಸೆಂಟ್ರ್ ಅದಾವು, ಆದ್ರೆ ಇದಕ್ಕೆ ಇಲ್ಲಿ ಕೆಳಗೆ ಕೊಟ್ರ ಪೂರ ಪೂರ ನೋಡ್ರಿ. ಟೈರ್ ಏನು ಸೈಜ್ ಐತಿ ಇದು? ತೆಗಿಲೇ ಟೈರ್ ಸೈಜ್ ಏನೈತಿ ಹತ್ತಪ್ಪ ನೀನು. ಚೆನ್ನಮ್ಮ ಆಟೋಮೊಬೈಲಿಂದ ಬಂದು ಕರ್ಸಿದ್ದೀನಿ ಇವತ್ತು ಟ್ರಯಲ್ ನೋಡ್ಬೇಕಂತ ಅಂತೇಳಿ. ಎಕ್ಸೈಡ್ ಬ್ಯಾಟ್ರಿ ಐತಿ, ಎಕ್ಸೈಡ್ ಬ್ಯಾಟ್ರಿ. ಟೈರ್ ಸೈಜ್ ಏನಪ್ಪ ಅಂದ್ರೆ tyre size 165 165 R14 ಐತಿ.
ಟೈರ್ ಸೈಜ್ ಆತ. ಇದು ಬಾಡಿ ನೋಡ್ರಿ ಒಳಗಿಂದ, ಇದು ಹೈಟೆಕ್ ಬಾಡಿ ಐತಿ. ಯಾಕಂದ್ರೆ ಹಾಫ್ ಬಾಡಿನೂ ಬರ್ತೈತಿ ಇದರ ಗಾಡಿ. ನಮ್ಮ ಗಾಡಿದು ಅಶೋಕ್ ಲೇಲ್ಯಾಂಡ್ದು ಇದು ಬೇರೆ ಐತಿ ಚಸ್ಸಿದು, ಇದಕ್ಕೆ ಇದು ಬೇರೆ ಕೊಟ್ರ. ಪೂರ ಪೂರ ಸಪೋರ್ಟ್ ಅದು ಜಾಸ್ತಿ ಐತಿ ಚಸ್ಸಿಗೆ ಒಳಗೆ. ಸೇಮ್ ನಮ್ಮ ಲೈಲ್ಯಾಂಡ್ದು ಎಷ್ಟೈತಿ, 40 litre diesel tank. Diesel tank same ನಮ್ಮ ಗಾಡಿ ಅಷ್ಟೇ 40 ಲೀಟ್ರ್. ನಮ್ಮದು ಗಾಡಿ ಇಲ್ಲೇ ಐತಿ ನೋಡ್ರಿ, ಇದು 40 ಲೀಟ್ರದ್ದು ಐತಿ, ಇದು ಇಷ್ಟೇ ಐತಿ ಸೇಮ್. ಒಳಗೆ ಇಂಟೀರಿಯರ್ ನೋಡ್ಬೇಕು, ಇಂಟೀರಿಯರ್ ಅದು ಹೆಂಗೈತಿ ಅಂತೇಳಿ ಅದೊಂದು ನೋಡೋಣ ಅಂತ. ಈಗ ಅವ್ರು ಮಾತಾಡಕತ್ತಾರ ಅಲ್ಲಿ. ಇಲ್ಲಿ ಐತಿ ನೋಡ್ರಿ ಪೂರ ಇದ್ರ ಸ್ಪೆಸಿಫಿಕೇಷನ್. ಪೇಲೋಡು ಬಂದು 1120 kg, pickup 45 HP ಐತಿ, ನ್ಯೂಟನ್ ಮೀಟರ್ ಟಾರ್ಕ್ ಐತಿ. Loading area 4.1 square foot, loading body length 8 foot 2 inch ಐತಿ, ಅಗಲಕ್ಕೆ 5.3 ಫೂಟ್ ಐತಿ. ಇದು ಗಾಡಿ ಪೂರ 5 ವರ್ಷ ವಾರಂಟಿ ಐತಿ. ನೋ ಆಡ್ ಬ್ಲೂ ಇದಕ್ಕೆ. ಈಗ ಒಳಗಿನ ಇಂಟೀರಿಯರ್ ನೋಡ್ರಿ, ಇಲ್ಲಿ ಹೆಂಗೈತಿ, ಎಲ್ಲ ಪೂರ ಚೇಂಜ್ ಐತಿ. ನಮ್ಮ ದಾಲ್ ಸಾಬ್ ಅವರು ಚೆಕ್ ಮಾಡತ್ತಾರ ಈಗ. ಚಲೋ ಮಾಡ್ತೀರಾ ಒಂದು ರೌಂಡ್ ಒಬ್ರನ್ನ ಒಂದ್ಸಲ ಡೆಮೋ ನೋಡಿ ಬರ್ತೀವಿ ರನ್ನಿಂಗ್ನಾಗ. ಹಾಂ, ರೈಟ್ ರೈಟ್. ಮೀಟ್ರ್ ಡಿಜಿಟಲ್ ಮೀಟ್ರ್ ಕೊಟ್ರ, ನಮಗೆಲ್ಲ ಸಾದಾ ಮೀಟ್ರ್ ಅದಾವ. ಈಗ BS6 ಎಲ್ಲ ಡಿಜಿಟಲ್ ಮೀಟ್ರ್ ಬರಕತ್ತಾವ, ಸೇಮ್ ಅದಾವ ಗಾಡಿ. ಇದು ಫಾಸ್ಟ್ ಸ್ಪೀಡ್ ಗೇರಿಂಗ್ ಐತಿ. ಇಲ್ಲಿ ಮತ್ತೆ ಇದು ಸ್ಟಾರ್ಟರ್, ಇದು ಇದನ್ನು ಬರ್ತೈತಲ್ಲ ಇಂಟ್ರಾ ಗಾಡಿಗೆ ಅದು ಅಂಥದ್ದೆಲ್ಲ ಬಟನ್ ಕೊಟ್ರ. ಹೆಡ್ಲೈಟ್ ಕಂಟ್ರೋಲ್ ಎಲ್ಲ ಇಲ್ಲಿ ಅದಾವು. ವೈಪರಿಂದೆಲ್ಲ ಸೇಮ್ ಲೈಲ್ಯಾಂಡ್ಗೆ ಇದ್ದಂಗೆ ಐತಿ ಪೂರ. ಎಲ್ಲರೂ ಹತ್ತೇವಿಗೆ. ಇದು ಪೂರ ಡ್ಯಾಶ್ಬೋರ್ಡ್ ಪೂರ ಚೇಂಜ್ ಮಾಡ್ರ. ಇಲ್ಲಿ ದೊಡ್ಡದು LCD ಅದು ಏನಾರ ಕುಂದರ್ಸ್ಕೋಬೋದು ನಾವು ಬೇಕಂತಂದ್ರೆ. ದೊಡ್ಡದೈತಿ, ಗ್ಲಾಸು ಪೂರ ದೊಡ್ಡದೈತಿ, ಹೌದಿಲ್ಲ? ಚಲೋ ಐತಿ. ಎಲ್ಲರೂ ಟ್ರಯಲ್ ನೋಡಕ್ಕೆ ಇಲ್ಲಿ ಹಿಂದೆ ಹತ್ತಾರ ಅವ್ರು.
ಯಾರು ಇಲ್ಲ ಇಲ್ಲ.
ಅದಾರ, ಹಿಂದೆ ಅದಾರ. ನೋಡಾಕತ್ತೇವಿ ಟ್ರಯಲ್. ಅವ್ರು ರೋಡಿಗೆ ಒಯ್ಬೇಡ ಅಂದಾರ ಅವ್ರು, ಆದ್ರೂ ನಾವು ಒಯ್ಯಾಕತ್ತೀವಿ ಈಗ.
ಜಂಪ್ ಆಗೋದಿಲ್ಲ ಗಾಡಿ.
ನೋಡೋಣ ಒಂದು ರೌಂಡ್ ಅಂತೇಳಿ.
ಜಗ್ಗಾಡ್ತೈತಲ್ಲ ಇದು.
ಹಾಂ.
ಜಗ್ಗಾಡ್ತೈತೆ.
ಇಲ್ಲ, ಮತ್ತೀಗ ಹಂಗೆ ಹವಾ ಕಡಿಮೆ ಐತಿ ಅದ್ರಾಗ. ಟ್ರಯಲ್ ತೊಗೊಂಡು ಹೊಂಟೇವಿ ಈಗ ನೋಡ್ರಿ. ಗಾಡಿ ಹೊಂಟೈತಿ, ಚಲೋ ಐತಿ. ಪಿಕಪ್ ಪಿಕಪ್ ಹೆಂಗೈತಿ ಅಣ್ಣ? ಪಿಕಪ್ ಮಸ್ತ್ ಐತಲ್ಲ? ಪಿಕಪ್ ಚಲೋ ಐತಿ, ಮೈಲೇಜು ಚಲೋ ಐತಿ ಅಂತ ಹೇಳ್ಯಾರ.
ಮೈಲೇಜ್ 19.
ಮೈಲೇಜ್ 19 ಇಲ್ಲ. ಇದು ಗ್ಲೋ ಬಾಕ್ಸ್ ಕೊಟ್ರ, ಇದ್ರಾಗ ಚಾವಿ ಅದಾವ. ಚಾವಿ ಸಣ್ಣದೈತಿ ಅಣ್ಣ ಇದ್ರದ ಎದ್ರದ್ದು ಬಿಡೋದು ಚಾವಿ ಇದ್ರದ್ದು ಇದೆ ಹಚ್ಚಾರ. ಇದೆಲ್ಲ ಪೂರ ಚೇಂಜ್ ಮಾಡ್ರ ಇಂಟೀರಿಯರ್. ನಮ್ದು ಬೇರೆ ಐತಿ, ಇದು ಬೇರೆ ಐತಿ. ಗ್ಲಾಸು ಮಸ್ತ್ ಕೊಟ್ರ, ಕಾಲು ಇಡಾಕದು ಸ್ಪೇಸ್ ಅದು ಇದು ದೊಡ್ಡದೈತಿ, ಚಲೋ ಐತಿ ಗಾಡಿ. ನೋಡಕತ್ತಾರ, ನಾವು ಕ್ಲೇಬಲ್ ಟೆಸ್ಟ್ ಮಾಡತ್ತಾರ. ಯಾಕಂದ್ರೆ ಇವ ಅಣ್ಣ ಚಸಿ ಬಿಡಕ್ಕೆ ಹೋಗ್ಕನ, ಇವಂಗೆಲ್ಲ ಗೊತ್ತಿರ್ತೈತಿ. ಅದಕ್ಕೆ ಇವತ್ತು ಇವನ್ನೂ ಕರ್ಸೀವಿ ನೋಡಾಕ. ನೋಡಕತ್ತೀವಿ.
ಸೇಮ್ ಎಲ್ಲ ಸೇಮ್ ಅದಾವು, ಸ್ವಿಚ್ ಬಾಕ್ಸ್ ಅದು ಎಲ್ಲ. ಇದು ಗಾಡಿದು, ನಮ್ಮ ಗಾಡಿದು ಸೀದು ವಾಟ್ರಿಂದ ಐತಲ್ಲ, ಎಲ್ಲ ಸೇಮ್ ಐತಿ. ಇದೊಂದು ಮಿರರಿಂದ ನಮ್ಮ ಗಾಡಿದು ಈ ಕಡೆ ಐತಿ, ಇದು ಆ ಕಡೆ ಕೊಟ್ಟಾರ. ಇದೊಂದು ಚೇಂಜ್ ಮಾಡ್ಯಾರ, ಇದೊಂದು ರಾಡ್ ಒಂದು ಚೇಂಜ್ ಮಾಡ್ಯಾರ. ಇದು ನಮ್ಮ ಗಾಡಿದು ಹಿಂಗೆ ಸೀದಾ ಐತಿ, ಇದು ಇಲ್ಲಿ ಎಷ್ಟು ಕಟ್ ಮಾಡ್ಯಾರ ಇದನ್ನ. ಎಲ್ಲ ಚಲೋ ಐತಿ ಗಾಡಿ, ಮಸ್ತ್ ಐತಿ. ಎಲ್ಲರೂ ಟ್ರಯಲ್ ನೋಡ್ಯಾರ ಈಗ. ಚಾರ್ಜರಿಂದ ಒಂದು ಪಾಯಿಂಟ್ ಇಲ್ಲಿ ಕೊಟ್ರ ಬುಡಕ್ಕೆ. ನಮ್ಮ ಗಾಡಿ ಎಲ್ಲ ಇಲ್ಲಿ ಸೆಂಟ್ರ್ ಅದಾವ. ಇಲ್ಲಿ ಮೊಬೈಲ್ ಅದು ಏನಾರ ಇಡ್ಬೋದು. ಏ ರಂಜಾನ, ಇದೇನಿದೆ ನಿಮ್ಮದು? ಬಟನ್ ಹೊಡಿತೀರಲ್ಲ, ಇದೇನಿದೆ ಇದು? ಏನೋ ಬಂದ್ರೆ, ಹೊಗಿ ಬಂದ್ರೆ ಹೊಡಿಯೋದು ಐತಲ್ಲ ಇದು. ಹಾಂ, ಅದೊಂದು ಬಟನ್ ಒಂದು ಕೊಟ್ಟಾರ ಇದಕ್ಕೆ.
ಏ ಇಂಟ್ರಾದಾಗ 30 ಕಟ್ಟು.
ಚಲೋ ಐತಿ ಎಲ್ಲ ಪೂರ.
ಒಟ್ಟು ಲಕ್ಷದ ಮೇಲೆ ಕಟ್ಟಿದ್ರೆ.
ಸೇಮ್ ಎಲ್ಲ ನಮ್ಮ ಗಾಡಿದು ಎಲ್ಲ ಸೇಮ್ ಐತಿ ಇದು. ಎಲ್ಲ ಪೂರ ಎಲ್ಲ ಸೇಮ್ ಪೂರ. ಡೋರ್ ಹಾಕೋಣ, ಸೌಂಡ್ ನೋಡ್ರಿ, ಚಲೋ ಐತಿ. ಎಂಟ್ರಾ ಗಾಡಿದು ಐತಿ ಪೂರ. ಹಾಂ ಹೌದು, ಇದು ಸಾತಿದು ಎಲ್ಲಿ ನೋಡ್ರಿ.
ಎಲ್ಲ ಪೂರ ಹೆವಿ ಅದಾವ್ರಿ.
ಏ ಸುಮ್ಮನೆ ರೋಣ. ಇದು ನೋಡ್ರಿ, ಪೂರ ಎಲ್ಲ ಚೆಕ್ ಮಾಡತ್ತಾರ. ಆದ್ರೆ ಇದಷ್ಟು ಚೇಂಜ್ ಐತಿ. ಇಂಡಿಕೇಟ್ರ್ ಒಂದು ಚೇಂಜ್ ಕೊಟ್ರ, ಇಲ್ಲಿ ಕೊಟ್ರ. ನಮ್ಮ ಗಾಡಿಗೆಲ್ಲ ಅಲ್ಲೇ ಇದ್ರಾಗ ಅದಾವು, ಹೆಡ್ಲೈಟ್ ಕಡೆನೆ ಅಲ್ಲಿ ಐತಿ ಪೂರ. ನಾಲ್ಕು ಮೂರು ಪಾಟ, ಮೂರು ಪಾಟ ಕೊಟ್ಟಾರ, ಎಲ್ಲ ಸೇಮ್ ಐತಿ ಪೂರ ಗಾಡಿ. ಆದ್ರೆ ಮ್ಯಾಗಿನ ಟಾಪ್ ಒಂದು ಸ್ವಲ್ಪ ಅದನ್ನು ಗಟ್ಟಿ ಮಾಡ್ಯಾರ, ಯಾಕಂದ್ರೆ ಅಲ್ಲಿ ಡಿಸೈನ್ ಕೊಟ್ಟಾರ. ನಮ್ಮ ಗಾಡಿ ಎಲ್ಲ ಪ್ಲೇನ್ ಅದಾವು, ಅದನ್ನು ನೋಡೀವಿ ನಾವೀಗ ಅಲ್ಲಿ. ಪೂರ ಎಲ್ಲ ಚೊಕ್ಕ ಐತಿ ಗಾಡಿ. ಮಾಡಕತ್ತಾರ ಪೂರ ಇದು. ಎಲ್ಲ ಪೂರ ಬುಡಕ್ ಗಿಡಕ್ಕದು ಎಲ್ಲ ಚೆಕ್ ಮಾಡಕತ್ತಾರ. ನಾಲ್ ಸಾಬರು ಪೂರ ಇಷ್ಟು ಮಂದಿ ಕರ್ಸೀವಿ ಈಗ ಎಲ್ಲರೂ ಸೇರಿ ನಾವು ಡೆಮೋಕ್ ಅವ್ರನ್ನ ಡೆಮೋ ನೋಡಕತ್ತೀವಿ ಈಗ ಇದನ್ನ ಗಾಡಿ. ಪೂರ ಹಿಂಗೆ ಕಾಣ್ತೈತಿ ಗಾಡಿ ಇದೆ, ಅಶೋಕ್ ಲೇಲ್ಯಾಂಡ್ ಸಾತಿ. ಗಣಿ ಸಾಬರ ಇವರು ಒಂದು ಪ್ಲ್ಯಾನ್ ಮಾಡಕತ್ತಾರ ಈಗ. ಇವರು ಒಂದು ಪ್ಲ್ಯಾನ್ ಮಾಡಿದ್ರೆ ಇವರು ತೊಗೊಂತಾರ ಈಗ, ನೋಡೋಣ. ಪೂರ ಇಲ್ಲಿ ಮೀಟ್ರ್ ತೋರಿಸ್ತೇನೆ ನೋಡ್ರಿ. ಇಲ್ಲಿ ಮೀಟ್ರ್ ಇದ್ರದ್ದು ಡಿಜಿಟಲ್ ಮೀಟ್ರ್ ಕೊಟ್ರ. ನಮ್ದೆಲ್ಲ ಕಡ್ಡಿದೈತಲ್ಲ ಹಳೇದೆ, ಇದಕ್ಕೆ ಡಿಜಿಟಲ್ ಮೀಟ್ರ್ ಕೊಟ್ರ. ಕ್ಲಚ್ ಬ್ರೇಕ್ ಎಲ್ಲ ಸೇಮ್, ಎಲ್ಲ ಅಶೋಕ್ ಲೇಲ್ಯಾಂಡ್ ಇದ್ದಂಗೆ ಅದಾವ. ಆದ್ರೆ ವೈರಿಂಗ್ ಏನು ಭಾಳ ಇಲ್ಲಿ ಈ ಸಲ ಇದ್ರಾಗ ಎಲ್ಲ ನಾರ್ಮಲ್ ಐತಿ ಪೂರ. ಹಿಂಗೈತಿ ನೋಡ್ರಿ ಗಾಡಿ ಇದು. ಇದು ಸಾದಾ ಸ್ಟೇರಿಂಗ್ ಗಾಡಿ ಅಲ್ಲ, ಅದಕ್ಕೆ ಇದು ಇರ್ತೈತಿ. ಪವರ್ ಸ್ಟೇರಿಂಗ್ ಗಾಡಿ ಆದ್ರೆ ಅದಕ್ಕೆ ಬೇರೆ ಇರ್ತೈತಿ ಆಯಿಲ್ ಎಲ್ಲ ಹಾಕೋದು. ಪೂರ ಹಿಂಗೈತಿ ಗಾಡಿ ಮಾತ್ರ ಚೊಕ್ಕ ಐತಿ. ಯಾರ ಬುಕ್ ಮಾಡೋರಿದ್ರು ಮಾಡಿರಿ. ನಾವೆಲ್ಲ ಟ್ರಯಲ್ ನೋಡೀವಿ ಗಾಡಿ. ಇದು ಮ್ಯಾಗಿಂದ ಇದು ಎಲ್ಲ ಲೈಲ್ಯಾಂಡ್ ಗಾಡಿಗೆ ಇದ್ದಂಗೆ ಐತಿ ಇದು ಸೇಮ್, ಅದಷ್ಟು ಏನು ಚೇಂಜಸ್ ಆಗಿಲ್ಲ ಅಷ್ಟೇ.
ಇಲ್ಲಿ ಮ್ಯಾಗ ಟಾಪಿಗೆ ಇದನ್ನು ಮಾಡ್ಯಾರ ಇವ್ರು. ಇದು ಯಾಕಂದ್ರೆ ಬೆಂಡ್ ಮಾಡ್ಯಾರಲ್ಲ, ಇದು ಬೆಂಡ್ ಐತಿ. ನಮ್ಮ ಗಾಡಿಗೆ ಹಿಂಗಿಲ್ಲ, ಇದೆಲ್ಲ ಬೆಂಡ್ ಬೆಂಡ್ ಐತಲ್ಲ, ಇದು ಎಲ್ಲ ಬೆಂಡ್ ಮಾಡ್ಯಾರ. ನಮ್ಮ ಗಾಡಿಗೆ ಹಿಂಗಿಲ್ಲ, ಪೂರ ಪ್ಲೇನ್ ಐತಿ ಅದು. ಇದು ಇಷ್ಟ ಪೂರ ಗಟ್ಟಿ ಐತಿ. ಇದು ಬಾಡಿ ಕಂಪ್ನಿ ಹೈಟೆಕ್ ಬಾಡಿ ಇದೆ. ಬ್ಯಾಡ ಅಂದ್ರೆ ಇದ್ರಾಗೂ ಹಾಫ್ ಬಾಡಿ ಕೊಡ್ತಾರೆ ಗಾಡಿ.
ಇವು ನಮ್ಮ
ನೋಡ್ರಿ, ಫುಲ್ ಸರೌಂಡಿಂಗ್ ಒಂದ್ಸಲ ಪೂರ ನೋಡ್ರಿ, ಗಾಡಿ ಹೆಂಗೆ ಕಾಣ್ತೈತಿ ಇದು. ಪೂರ ರೌಂಡಿಂಗ್ ಒಂದು ಮಾಡಿಬಿಡ್ತೇನೆ ಇದು. ಫೈನಲ್ ಮಾಡೋನಿಗಿದೆ. ಇದು ಅಶೋಕ್ ಲೇಲ್ಯಾಂಡ್ ಎಲ್ಲ ಹೆಸರು ಗಿಸರು ಎಲ್ಲ ಬರ್ದಿದ್ದು. ನಮ್ಮ ಗಾಡಿ ಹಂಗೆ ಸೇಮ್ ಐತಿ. ಪ್ಲಾಟ್ಫಾರ್ಮ್ ಒಂದು ನೋಡ್ಕೊಂಬಿಡ್ರಿ ನಿನ್ನೆಮೆ.
ನಮ್ಗೆ ಇಲ್ಲಿ ಗಾಡಿ ಕೊಡಕ್ಕೆ ಬರಂಗಿಲ್ಲ.
ಹಾಂ, ಇವತ್ತು ಡೆಮೋಕ್ ತಂದವ್ರು ಇವ್ರ. ಪೂರ ಗಾಡಿ ಡೆಮೋಕ್ ತಂದು ಡೆಮೋಕ್ ಕೊಡತ್ತಾರ ನಮಗೆ ಪೂರ.
ಇದು ಇಲ್ಲೇ ಹುಬ್ಳಿ ಶೋರೂಮ್ನಾಗ ತೊಗೊಂಡನಿ.
ಹಾಂ, ಹುಬ್ಳಿ ಶೋರೂಮ್ನಾಗ ತೊಗೊಂಡಿದ್ದಣ್ಣ. ಅಣ್ಣ, ನಿನ್ನ ಹೆಸರು ಅಣ್ಣ? ನೀ ಸರ್ವಿಸ್ ಕೊಡಕ್ಕೆ ಬಂದಿಲ್ಲ ನೀ? ಪಾಂಡುರಂಗ ಅಣ್ಣ. ಯಾವ ಶೋರೂಮಿಂದ ಬಂದಿರಣ್ಣ? ಅಶೋಕ್ ಲೇಲ್ಯಾಂಡ್ ಚೆನ್ನಮ್ಮ ಅಣ್ಣ. ಚೆನ್ನಮ್ಮ ಶೋರೂಮಿಂದ ಬಂದಾರ ಪಾಂಡುರಂಗ ಅವ್ರ. ಡೆಮೋ ಗಾಡಿ ಎಲ್ಲ ತೋರ್ಸ್ಯಾರ ಪಾಪ ನಮಗೆ ಇವರು ಕರೆಕ್ಟಾಗಿ. ಮತ್ತೀಗ ಇವರೊಬ್ರು ಪ್ಲ್ಯಾನ್ ಮಾಡ್ರ ಮಾಮೂವ್ರ, ಇವರು ತೊಗೊಳೋರ. ಇವ್ರು ನಮ್ಮ ಗಣೇಶ್ ಸಾಬ್ರು ಇಲ್ಲಿ ಬಂದ್ರ ನೋಡ್ರಿ. ಇವರು ಎಕ್ಸ್ಚೇಂಜ್ ಮಾಡಕ್ಕೆ ಏನೋ ಅವ್ರು ಕೂಡ ಡಿಸ್ಕಸ್ ಮಾಡತ್ತಾರ. ಮಾತಾಡಿ ಅವ್ರ ಡಿಸ್ಕಸ್ ಮಾಡಿ ಅವ್ರು ಏನು ಡಿಸಿಷನ್ ಐತೆ ಅವ್ರು ತೊಗೊಳ್ರಕ್ಕೆ.